ಮಾಡತ್ತೀನಿ.
ಬರೀ ಗೋಬಿ ಮಂಚೂರಿ.
ಅವಾಜ್ ಮಾಡಬಾರ್ದು ಸಿರಿ, ಸುಮ್ರು. ಸಿರಿ, ಹಾಯ್ ಮಾಡು. Hi friends. ಓಮು, ಏ ಅದ್ರ ಬುಡಕ್ಕೆ ಏನೈತೆ ನೋಡು. ಬುಡಕ್ಕೆ ಏನೈತೆ ನೋಡ್ರಿ ಮತ್ತೆ. ಲಟ್ ಪಟ್ ಅಂತ ಮುರಿದವಂತೀನಿ ಮತ್ತೆ. ಹಾಯ್ ಮಾಡ್ರಿ. ಏ ಹಾಯ್ ಮಾಡ್ರಿ ಒಬ್ರ. ಹಾಯ್ ಫ್ರೆಂಡ್ಸ, ಗುಡ್. ಎಲ್ಲರೂ ಹೆಂಗದ್ರಿಪ್ಪ? ನಾವಂತೂ ಸೂಪರ್ ಆಗಿದ್ದೀವಿ. ಲಾಗ್ ಇವತ್ತು ಸದ್ದು ಸ್ಟಾರ್ಟ್ ಮಾಡತ್ತೀನಿ. ಲಾಗ್ದೊಳಗೆ ನೋಡ್ರಿ, ನಾ ಎಲ್ಲಿಗೆ ಬಂದಿನಪ್ಪ ಅಂತಂದ್ರೆ, ನಾ ಎಲ್ಲಿಗೆ ಬಂದಿನಪ್ಪ ಅಂತಂದ್ರೆ ಹಲ್ಲಿನ ದವಾಖಾನಿಗೆ ಬಂದೀನಿ ರೀ. ಒಂದು ಹಲ್ಲು ನಂದು ಅರ್ಧಕ್ಕರ್ಧ ಹಾಳಾಗೈತ್ರಿ. ಅದು ಕಟ್ಟುನು ಆದಂಗೆ ಆಗೈತಿ ಸೈಡಿಗೆ ಹಲ್ಲು. ಮುರ್ದೈತಿ. ನೆಕ್ಸ್ಟು ಈಚೆ ಕಡೆ ಸೈಡು ನುಸಾಕ್ತೈತ್ರಿ ಒಂದು ಚೂರು ಚೂರು. ನಮ್ಮನೆಯವ್ರು ಮೊನ್ನೆ ಟ್ರಾಯಲಿಗೆ ಹೋದಾಗಿನ ಸಿಕ್ಕಾಪಟ್ಟೆ ನೋವಾಗದಿತ್ತು, ಬರೋಣ ಹೇಳಿದ್ನಿ. ಇವತ್ತು ಸುಟ್ಟಿ ಇತ್ತಂತ ಹೇಳಿ ನಮ್ಮನೆಯವರು ಕರ್ಕೊಂಬಂದಾರ್ರಿ. ಸಾಲಲ್ಲ, ನಾನು ಹಲ್ಲು ತೆಗಿತಾರೆ ಈಗ ಮಮ್ಮಿ ಮಾಡು. ಹಂಗಾಗಿ ನೋಡ್ರಿ, ಈ ಕಡೆದು ಅರ್ಧಕ್ಕರ್ಧ ಹಲ್ಲು ಹೋಗೈತಿ, ಈ ಕಡೆ ನುಸಾಕತ್ತೈತಲ್ಲ. ಹ್ಞೂ, ಹಾಯ್. ದವಾಖಾನಿಗೆ ಅಂತೇಳಿ ಬಂದೀವಿ. ಒಳಗೆ ಹೆಂಗೈತೋ ಗೊತ್ತಿಲ್ಲ. ಇಲ್ಲಿ ಮಾತ್ರ ಒಂದು ರೂಮಿಂದ ಅಷ್ಟೇ. ಇಂಜೆಕ್ಷನ್ ಕರೇಗಾ, ಇಂಜೆಕ್ಷನ್ ಕರೇಗಾ.
ಸರಿ, ಬಡಿಬಾರ್ದು.
ಸಿದ್ಯಾ, ದವಾಖಾನೆ ಬಂದೀವಿ. ಏಯ್ ಸಿರಿ, ಓಂಕಾರ, ಇಂಜೆಕ್ಷನ್ ಮಾಡ್ತಾರ. ಯಪ್ಪ, ಅಲ್ಲಿ ಕಚ್ಚ ಕಚ್ಚ ತಿಂತಾರ. ನಾಲ್ಕ ಸಿರಿನ್ ಬಿಟ್ಟು ಬರೋ ಮಮ್ಮಿ ಮಸ್ತ್ ಮಾಡ್ತಿದ್ದವ. ಈ ಪೈಸೆ ಸಿರಿ ಮುಚ್ಚಿಟ್ಕೋ, ಮುಚ್ಚಿಟ್ಕೋ, ಪೈಸೆ ಮುಚ್ಚಿಟ್ಕೋ. ಇಂಜೆಕ್ಷನ್, ಡಾಕ್ಟರ್ ಇಂಜೆಕ್ಷನ್ ಮಾಡ್ತಾರ ಇಲ್ಲಿ. ಸಿರಿಗೆ ಶುಯಿ ಚುಚ್ಚು ಚುಚ್ತಾರ ನೋಡು. ಬ್ಯಾಡಿಲ್ಲ, ಬ್ಯಾಡಿಲ್ಲ, ನೋ ನೋ ನೋ. ಬಂದೀವ್ರಿ, ಹುಡುಗರೆಲ್ಲ ಕುಂದ್ರಂಗಿಲ್ಲ ಒಳಗ. ನನಗೆ ಚೆನ್ನಾಗ ಮಾತಾಡಕ್ ಬರೋದಿಲ್ಲ, ಏನಾಗುತ್ತೇನೋ ಗೊತ್ತಿಲ್ಲ. ಎಲ್ಲ ನೋವಿನ ಹಲ್ಲು ನೋವು ಮಾತ್ರ ಸಿಕ್ಕಾಪಟ್ಟೆ ಬ್ಯಾನಿ ರೀ. ಕ್ಯಾಪ್ ಹಾಕ್ತಾರೋ.
ತಂದಾನಿ ತಾನಿ ಬರ ಮುಂದಾಗಂತೂ ಕಾಫಿ ಸಿರಿ ಎಲ್ಲ ನೋವಿನಕಿನ ಮೀರಿ ಹಲ್ಲು ನೋವಿಗೆ ಸಿಕ್ಕಾಪಟ್ಟಿ ನೋವು. ಬರ ಮುಂದಾಗ ಕಾಫಿ ಅಂತೂ ಕುಡಿದು ಬನ್ನಿ. ಈಗ ಚೆಕ್ ಮಾಡಾಕ ಇನ್ನೇಗ ಬಂದು ಹೆಸರದೆಲ್ಲ ಬರ್ಕೊಂಡು ಹೋದ್ರು. ಬರೀ ಚೆಕ್ ಮಾಡಾಕೆ 400 ರೂಪಾಯಿ ಫೀಸ್. ಅದ್ರ ಮ್ಯಾಲೆ ಟ್ರೀಟ್ಮೆಂಟ್ ಏನು ಮಾಡ್ತಾರೋ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ಬರ ಕಾಫಿ ಕುಡಿದು ಬಂದೆ ಮಸ್ತ್ ಮಾಡ್ಕೊಂಡು ಒಳ್ಳೆ ಹೋಗಿದ್ದೀನಿ. ಕುಡಿ ಅಂತಾರೋ ಬಿಡು ಅಂತಾರೋ ಗೊತ್ತಿಲ್ಲ. ನಮ್ಮ ಗೆಳತಿಯರು ಇಲ್ಲಿಯರನ್ನೇ ಕಾಣತೀನಿ ನಾನು.
ಏಯ್.
ನಮ್ಮ ಗೆಳತಿಯರು ಕರ್ನಾಟಕದ ಸಿಪೇಟದಾಗ ಕೆಲಸ ಮಾಡ್ತಾರ ಅವ್ರ ಮನೆಯವರು.
ಏಯ್.
ಇಲ್ಲೇ ರೀ ಮೂರಲ್ಲಿ ಕಿತ್ತಿಸ್ಕೊಂಡಾರ, ಮೂರಲ್ಲಿ ಕಿತ್ತಿಸ್ಕೊಂಡಾರ. ಮತ್ತು ಇನ್ನೂ ಎರಡು ಕಿತ್ತು ಅದಾವಂತವ್ರು. ಅವ್ರು ನೋಡ್ಕೇಸಿ ಸ್ವಲ್ಪ ಈಗ ಒಂದಾಗೈತಲ್ಲ, ಇದೊಂದು ಇನ್ನೊಂದು ಸ್ವಲ್ಪ ಚುಚ್ಚಾತೈತಿ, ಬೇಡ ಬೇಡಪ್ಪ ಹಂಗೆ ಕೆಲಸ ಅಂತೇಳಿ ಲಗುನ ಬಂದು ನೋಡ್ರಿ. ನಾನು ಬಂದ್ರು ಬಂದ್ರು ಡಾಕ್ಟ್ರ್ ಬಂದ್ರು. ಬಾ ಇಲ್ಲಿ ಕುಂದ್ರು ನೀನು. ಯಾಕೆ ಚುಚ್ಚಿಸ್ಲಿ ಹೇಳು? ನನಗೆ ಬೇಡ, ಹುಡುಗರಿಗೆ. ಯಾಕೆ ಚುಚ್ಚಿಸ್ಲಿ? ಓಮುಗಲ್ಲ, ನಿನಗ. ಯಾಕೆ ಇಂಜೆಕ್ಷನ್ ಮಾಡಿಸ್ಲಿ? ಓಮು, ಶ್ರೀಗೆ ಇಂಜೆಕ್ಷನ್ ಮಾಡಿಸ್ಲಿ? ಇಂಜೆಕ್ಷನ್ ಶ್ರೀಗೆ ಇಂಜೆಕ್ಷನ್ ಮಾಡಿಸ್ಲಿ?
ಓಮ ಮಾಡಿಸು, ಓಮ ಇಲ್ಲಿ.
ಇಂಜೆಕ್ಷನ್ ಮಾಡಿಸ್ಲಿ ಶ್ರೀಗೆ? ಇಂಜೆಕ್ಷನ್ ಮಾಡಿಸ್ಲಿ ಶ್ರೀಗೆ? ಮಾಡಿಸ್ಲಾ ಬೇಡ? ಓಮುಗ್ ಬೇಡ, ನಿನಗೆ ಮಾಡಿಸ್ತೀನಿ ತಂಬಲ್ಲಿ. ಯಾರಿಗೆ ಮಾಡಿಸ್ಲಿ? ಗಾ ಈಗ ಮಾಡಕತ್ತೆ ಅಂದ್ರೆ ನಿನಗೆ ಯಾರು ಮಾಡಿಸ್ತೀನಿ ನಾನು? ಇವು ಇವು ಇವು.
ಶ್ರೀ ಮಸ್ತಿ ಮಾಡಬಾರ್ದು ಹೇಳಿದಿಲ್ಲ.
ಯಾರಿಗೆ ಮಾಡಿಸ್ಲಿ? ಹಾಂ, ಸೊನ್ನಿಲ್ಲ, ಸೂಕ್ಷ್ಮ ಇಲ್ಲ ಜರಾನು. ಅರ್ಥ ಆಗಲ್ಲ ಇಬ್ರಿಗೂ ಮೆಳಿದ್ರ.
ಹಿಂಗೆ ತಿನ್ಬಾರ್ದು.
ಅಂಗಿ ಕೈ ಕಟ್ಟು, ಕೈ ಕಟ್ಟು. ನಿನಗೆ ಮತ್ತೆ ಸ್ಪೆಷಲ್ ಹೇಳ್ಬೇಕನು?
ತಿನ್ಬಾರ್ದು.
ನಿನಗೆ ಸ್ಪೆಷಲ್ ಹೇಳ್ಬೇಕನು?
ಓಮೋ.
ಕೈ ಕಟ್ಟು ಓಂಕಾರ.
ಹಿಂಗೆ ತಿನ್ಬಾರ್ದು. ಹ್ಞೂ.
ಎಲ್ಲಾರು ಬಂದಲ್ಲಿ ಸೂಕ್ಷ್ಮ ಇರ್ಬೇಕಿಲ್ಲ? ನೀ ದೊಡ್ಡವದಿದ್ದಿಲ್ಲ, ಅವನಕಿನ್ನ ದೊಡ್ಡವದಿದ್ದಿಲ್ಲ ನೀನು? ಹಾಂ, ಒಂದು ನಿಮಿಷ ನಿಂದಿರ್ತೀರ, ಕುಂದಿರ್ತೀರ? ಹಿಂಗಾದ್ರೆ ಮೆಟ್ಟಿಗೆ ಬರೋದು ನೀವು. ಒಂದ ಅವಾಜ್ ಮಾಡ್ರಿ ಈಗ, ಕರ್ದು ಗ್ಯಾರಂಟಿ ಸೂಜಿನೇ ಚುಚ್ಚಿಸ್ತೀನಿ ನಾನು. ನೀ ದೊಡ್ಡವದಿಲ್ಲ ಸರಿ, ಅವನಕಿನ್ನ ದೊಡ್ಡವದಿಲ್ಲ ನೀನು. ನಿನಗೆ ಗೊತ್ತಾಗಲ್ಲ? ನಮ್ಮ ಮನ್ಯಾಗ ಹೇಳಿ ಕರ್ಕೊಂಬಂದಿರ್ತೀನಿ ಇಲ್ಲ ನಿನಗೆ.
ಏ, ಕೈ ಆದ್ಗಡೆ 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 ಆದ್ಗಡೆ.
ಓದಲ್ಲಿ ಮಸ್ತಿ ಮಾಡಬೇಡ ಹೇಳಿರ್ತೀನೇ ಇಲ್ಲ? ಹೇಳಿರ್ತೀನಿಲ್ಲ? ಮತ್ತೆ ಬಂದಲ್ಲಿ ಅದೇ ಮಾಡ್ತಿದ್ದಿ.
ಹೆಚ್ಚಾಗ್ತಾರ ಮಮ್ಮಿ, ಹೆಚ್ಚಾಗ್ತಾರ.
ಹಂಗತೆ ಕುಣಿಯೋದು, ಹಂಗೆ ಆಶೆ ಅಡ್ಡಾಡೋದು, ಇದು ಹುಡುಗರು ಮಾಡ್ತಾರೆ ಯಾರಾರೆ? ಯಾವ ಹುಡುಗರು ಮಾಡ್ತಾರೆ ಈ ಕೆಲಸನ? ಹ್ಞೂ, ನಾವು ಎಲ್ಲಿ ಬೇರೆದವ್ರ ಮನೆಗೆ ಬಂದೀವಿ ಅನ್ನೋದು, ದವಾಖಾನಿಗೆ ಬಂದೀವಿ ಅನ್ನೋದು ಅರ್ಥ ಅದ ನಿನಗೆ ಜರಾರೆ? ಜಾರು ಬಂಡಿಯ ಅಂತ.
ಹೊರು. ಹ್ಞೂ, ವಾವ್, ಸೂಪರ್ ಇತ್ತು. ಹೊರಗು ಹೊರಗು.
ವಾವ್.
ಹೊರಗು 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 ಹೋಗು. ತಿನ್ನು, ಹೋಗು ಹೋಗು. ಶ್ರೀ ತಕೋ, ಓಡು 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 ಓಡು. ಶ್ರೀ ಕಪಸಲ್ರಿ. ಭಾಗ್ ಭಾಗ್ ಭಾಗ್. ಇನ್ನೊಂದು ಹೋಗು. ಫ್ರೆಂಡ್ಸ್ ನೋಡ್ರಿ, ಬರೋಣ ಟೈಮ್ ಆಗ್ಯದ ಅಂತ ಹೇಳಿ, ಅಲ್ಲಿಂದ ಬರೋಣ ಟೈಮ್ ಆಗ್ಯದ ಅಂತ ಹೇಳಿ ಜಲ್ದಿ ಅಡುಗೆ ಮಾಡ್ಬೇಕು. ಇವತ್ತು ಮಧ್ಯಾಹ್ನ ಅನ್ನ ಸಾರು ಮಾಡಿಲ್ರಿ, ನಿನ್ನೆ ಪಲಾವ್ ಇತ್ತು, ಹಂಗಾಗಿ ಅದನ್ನೇ ಬಿಸಿ ಅಂದ್ರೆ ರಸ ರಸ ನೀನು ಹೆಂಗೆ ಮಾಡಿದ್ದು ಎಷ್ಟೊಂದಿತ್ತು, ಅದನ್ನೇ ಬಿಸಿ ಮಾಡಿ ಉಂಡ್ವಿ. ಎರಡು ಥರದ ಪಲ್ಯ ಮಾಡಿದ್ದೆ, ಹಾಗಲಕಾಯಿ ಪಲ್ಯ, ಬದ್ನಿಕಾಯಿ ಪಲ್ಯನ. ಅವಸರದೊಳಗೆ ಬಡ ಬಡ ಅಡುಗೆ ಮಾಡ್ಬೇಕಂತೇಳಿ ಮೊದಲೇ ಬ್ಯಾಳೆ ಹಾಕಿನ್ರಿ ಕುಕ್ಕರ್ನ್ಯಾಗ. ಅದು ಕುಕ್ಕರ್ದು ಏರ್ ಹಿಡೋದು ಹೋಗಿತ್ತು ಅಂತ ಹೇಳಿದ್ನಲ್ರಿ. ಬ್ಯಾಳೆ ಹಾಕಿದ್ದು ಕುಕ್ಕರ್ನ್ಯಾಗ ಅಕ್ಕಿ ತೊಗೊಂಡು ಸೀದಾ ಹಾಕ್ಬಿಟ್ಟೆ ರೀ. ನಮ್ಮನೇಲಿ ಕಿಚಡಿ ಮಾಡಂತಾರ, ಚಲೋ ಅಕ್ಕಿ ಅನ್ನೋದು ಕಿಚಡಿ ಚಂದ ಆಗಲ್ರಿ ಅದಷ್ಟು. ನಾ ಕಿಚಡಿ ಅಂದ್ರೆ ನಾವು ಹುಡುಗರಿಗೆ ಅಂತೇಳಿ ಮಾಡ್ತೀವಲ್ರಿ, ಆ ಥರ ಕಿಚಡಿ ಬ್ಯಾಳೆ ಹಾಕಿ ಸೊಸೈಟಿ ಅನ್ನೋದ್ರೆ ನಮ್ಗೆ ಚಂದ ಅನ್ಸುತ್ತೆ. ಇದು ಜಾಸ್ತಿ ನೀರು ಹಾಕಿ ಕಿಚಡಿ ಸೊಸೈಟಿ ಚಲೋ ಅಕ್ಕಿ ಮಾಡಕತ್ರ ಅಕ್ಕಿ ಒತ್ತಟ್ಟೆ ಬರೇ ನೀರು ಒತ್ತಟ್ಟೆ ಹಿಂಗೆ ಅದು ಆದ್ರೆ ಗಂಜಿ ಬಿಡುತ್ತಿದ್ದು, ಗಂಜಿ ಬಿಡಲ್ರಿ, ಚಂದ ಅನ್ಸಲ್ಲ ಅಂತೇಳಿ ಮಾಡತ್ತೀನಿ. ಈಗ ಐಡಿಯಾ ಮಾಡಿ ಎಷ್ಟೋ ಹೊತ್ತನ ಏನೇನೋ ಮಾಡಕ್ಕೆ ಹೋದೆ, ಬರ್ಲಿಲ್ರಿ. ಬ್ಯಾಳೆ ಇದನ್ನ ಕರಿಯದ್ ತೊಗೊಂಡು ಹಿಂಗೆ ಕೈ ಹಾಕ್ತೇನೆ ರೀ. ನೋಡ್ರಿ, ಬ್ಯಾಳೆ ಹಿಂಗೆ ಕುಡಿಸ್ಬಿಟ್ಟೇನಿ ರೀ. ಏ ತಿನ್ಬಾರ್ದು ಒಮ್ಮೆ. ನಾನು ಸುಮ್ ಸ್ವಲ್ಪ ಹಾಕಿ ಮಾಡ್ಬೇಕಂತ ನಾ ಮಾಡಿದ್ದೆ.
पहली बार शेयर खरीदते हैं तो डर तो लगता ही है। मुझे याद है जब मैं 11th।
ಈಗೇನು ಭಾಳ ಇಲ್ರಿ ಇವು, ಕೈಲಿ ಆರಿಸ್ಬಿಡ್ತೀನಿ. ಸರಿ ಒಮ್ಮೆ. ಏಯ್ ಒಂದಿಟ್ಟು ಏನಾರ ಮಾಡಮಂದಾಗ ಹಿಂದಕ್ಕೆ ಈಗ ನೋಡ್ರಿ ಫ್ರೆಂಡ್ಸ, ಈಗ ಜಾಸ್ತಿ ಇಲ್ಲ, ಸುಮ್ಮನೆ ಒಂದು ಕೈಲಿ ಆರಿಸ್ಬಿಡ್ತೀನಿ. ಕೈಲಿ ಆರಿಸಿ ಮಾಡ್ತೀನಿ. ಅವಸರ ಮಾಡಕ್ಕೆ ಹೋಗಿ ಇದೆಲ್ಲ ಮಾಡಿಟ್ಟೆ. ಟೈಮು 8 ಆಗೈತಿ ಬಂದಾಗ ಅಂತೇಳಿ ತಿರುಗಿ 8:20 ಆತು. ಇನ್ನೂ ಏನಿಲ್ಲ. ಯಾರು ಬಂದ್ರವ?
ಹ್ಞೂ, ಯಾರು?
ಅರೇನಾ?
ಯಾರಿಲ್ಲ ಅಂದೆ.
ಟಕ್ಕನೆ ಬರ ಅಂದಾರ, ಯಾರ ಬಂದಾರ. ಬೇಕು ದಾಂಡೆ ನೋಡಕ್ ಹೋಗೋಣ ಅಂತ. ಬ್ಯಾಳೆ ಮಿಕ್ಸ್ ಮಾಡ್ಬಿಟ್ಟಿನಿ ಅಕ್ಕಿ. ಅದು ಇವ್ನು ತೆಗೆದಾರ ಇಲ್ಲ, ನಿನ್ನೆ ಮರ ಮಾಡಕ್ ಬರ್ತದೆ ಮತ್ತೆ.
ಹ್ಞೂ.
ನಾಳೆಗಾರ ಆರಿಸ್ತೀನಿ ಆ ಕಡೆ. ಒಂದು ಬಟ್ಟಲ್ ಹಾಕ್ಬಿಡ್ತೀನಿ. ಮೊದಲೇ ಒತ್ತಾಗತ್ತೆ ಸೋನಿ, ಒತ್ತಾಗತ್ತೆ ಮತ್ತೆ ರಾತ್ರಿ ಕುಂತ ಆರ್ಸಿದ್ರ ತಿಲ್ವಾ ಸೋನಿ ಅದ್ರ.
ಬೇಡ ಮಮ್ಮಿ, ಜಲ್ದಿ ಬಂದಳ.
ಯಾಕೆ ಫೋನ್ ಮಾಡಿ ಕೇಳಿದ್ರೆ ನಡೀತಿದ್ದಿಲ್ಲ.
ನೀ ಎತ್ತಾಕತ್ತಿಲ್ಲ.
ಓಕೆ ರೀ ಫ್ರೆಂಡ್ಸ್, ನಾವು ದಾಂಡೆ ನೋಡಕ್ ಹೋಗ್ತೀವಿ ಇವತ್ತ. ನಮ್ಮ ಆದ್ರ ನಮ್ಮ ಶ್ರೀ ಕರ್ಕೊಂಡು ಹೋಗಿರ್ತೀವಿ. ಇಲ್ಲ ಇಬ್ಬರು ಬಿಟ್ಟು ನಮ್ಮ ಮನೆಯವ್ರಿಗೆ ಒಮ್ಮೆ ಜವಾಬ್ದಾರಿ ಅನ್ನೋದು ಬರ್ಲಿ.
ಹ್ಞೂ.
ನಿನಗೆ ಜವಾಬ್ದಾರಿ ಅನ್ನೋದು ಬರ್ಲಿ ಮಕ್ಕಳ ಮೇಲೆ. ಅದಕ್ಕೆ ಇಬ್ಬರನ್ನು ಬಿಟ್ಟು ನಾನು ಹೋದರೆ ಹೆಂಗಾದೀತು?
ಸೋನಿ, ಒಂದು ಹಾಡು ಹಾಡು ನೋಡೋಣ. ಯಾವ್ದು
ನೀನೇ ನೀನೇ ನೀನೇ.
ಹಾಡು ಹಾಡು. ಏಯ್, ಹಾಡ್ತಿಲ್ಲ, ಚಾಕ್ಲೇಟ್ ಕೊಡ್ತೀನಿ, ಚಾಕ್ಲೇಟ್.
ಬೇಡ.
ಬ್ಯಾಡ್ರಲ್ಲ, ಅವು ಲಿಂಗಾಯತರು.
ಹೇಳ ಹೇಳವಿ, ಬಾ ಇಲ್ಲ ಬಾ. ಇದು ಒಂದು ಶ್ರೀ ಕಲಸ್, ಶ್ರೀ ಕಲಸ್ ಚಂದ ಮಾಡ್ತಾಳೆ. ಶ್ರೀ ಕಲಸ್ ಒಂದು ಏನಾರ ಮಾಡಿ. ಹಿಂಗೆ ಹಿಂಗೆ ಇದು ಮಾಡ್ತಾರಲ್ಲ, ಮಾಡಿ ಮಾಡು. ಶಾಲೆಗೆ ಅದೇ ಅಂತ ಹೇಳ್ತಾರೆ ನೋಡಿ. ನಿಮ್ಮ ಕಲಸು ನೋಡು. ಬಾ ಬಾ ಬಾ.
ಸ್ಪೀಚ್ ಮಾಡೋದು, ಸ್ಪೀಚ್ ಮಾಡೋದು.
ಬರೀ ಗೋಬಿ ಮಂಚೂರಿ ಮಾಡಾಕ್ತೀವಿ ನೋಡ್ರಿ, ಬರ್ರಿ.
ಅವ ಅಂದ ನೀರ್ ಹಾಕ್ಯಾರ ಶ್ರೀ, ಮತ್ ನೋಡ್ತಿರು. ಗೋಬಿ ಮಂಚೂರಿ ಮಾಡತ್ತಂತ ಸುಮ್ಮನೆ ಪಾಪ.
ಸರಿ ಅಪ್ಪಾಜಿ.
ಗೋಬಿ ಮಂಚೂರಿ ಮಂಚೂರಿ ಮಾಡತ್ತಾನ ಅಂದೆ ಗೋಬಿ ಮಂಚೂರಿ.
ಏಯ್.
ಫ್ರೆಂಡ್ಸ ನೋಡ್ರಿ, ನಮ್ಮ ಮನೆಯವರು ಫಸ್ಟ್ ಟೈಮ್ ಅವ್ರ ಫ್ರೆಂಡ್ ಮಾಡಿ ಅವ್ರ ಮನೆಯವ್ರಿಗೆ ತಿನ್ನಿಸ್ತಾರತ್ತ. ಮೊನ್ನೆ ನಮಗೇನು ಪಾನಿಪುರಿ ತಿನ್ನಾಕ ಕರೆದಿದ್ರು ನೋಡ್ರಿ ಅವರೇ. ಮನ್ಯಾಗೂ ಮಾಡ್ಬೋದು, ನಿಮ್ಮ ಮನೆಯವ್ರಿಗೆ ಇಷ್ಟ ಆಗತ್ತೆ ಅಂದ್ರೆ ಗೋಬಿ ಪಾನಿಪುರಿ. ಹಾಗಾಗಿ ನಮ್ಮ ಮನೆಯವ್ರಿದ್ರೆ ನನಗೂ ಹೇಳು, ನಾನು ಮಾಡ್ತೀನಿ ಅಂದ್ರಂತ. ಎಲ್ಲ ಅದಕ್ಕೇನು ಬೇಕೋ ಎಲ್ಲಾನು ತೊಗೊಂಬಂದು ಮೊನ್ನೆ ಇಟ್ಟಿದ್ರಿ. ನನ್ನ ಫ್ಲವರ್ ತೊಗೊಂಬಂದು ಯೂಸ್ ಮಾಡಿ ಲಾಸ್ಟಿಗೆ ಇಷ್ಟೇ ಉಳಿಸೀನಿ ರೀ. ಒಂದು ಫ್ಲವರ್ದೊಳಗೆ 38 ರೂಪಾಯಿ ಕೊಟ್ಟು ತೊಗೊಂಡಿದ್ನಿ ಫ್ಲವರ್.
ಅದ್ರೊಳಗೆ ಇಷ್ಟು ಉಳ್ಸಿದ್ನಿ. ಇವ್ರು ಏನೈತಿ ಈಗ ಲಾಸ್ಟ್ ಇವತ್ತು ಮಾಡ್ತೀನಿ ಅಂತೇಳಿ ರೆಡಿ ಆಗ್ಯಾರ. ನಾನು ನೋಡ್ರಿ ಬಂದ ತಕ್ಷಣನೇ ಬೇಳೆ ಕುದಿಸಿ ಈಗ ನೋಡ್ರಿ ಸಾಂಬಾರು ಮಾಡೀನಿ, ಅನ್ನ ಆಗೈತಿ. ಅವರಿಬ್ಬರಿಗೂ ಉಣ್ಸಕ್ಕಂತೇಳಿ ತೊಗೊಂಡಿನಿ ರೀ. ಫಸ್ಟ್ ಟೈಮ್ ಮಾಡತ್ತಾರ ನಮ್ಮ ಮನೆಯವರು ಪಾಪ ನನಗೋಸ್ಕರ ಅಂತೇಳಿ. ಅವ್ರು ಹೊರಗಡೆ ತಿನ್ನಂಗಿಲ್ಲ ರೀ ಈ ಥರ ಗೋಬಿ ಪಾನಿಪುರಿ. ನಾನು 2 ಪ್ಲೇಟ್ ತಿಂದರೆ ಎರಡನೇ ಪ್ಲೇಟ್ದೊಳಗೆ ಅವ್ರು ಒಂದು 2-3 ಅಷ್ಟೇ ತಿಂತಾರೆ ನೋಡ್ರಿ. ಆದರೂ ಹೆಂಡ್ತಿಗೋಸ್ಕರ ಮಾಡ್ಕೊಡೋದು ಇದೊಂಥರ ನನಗೆ ಸ್ಪೆಷಲ್ ರೀ. ಭಾಳ ಭಾಳ ಖುಷಿ ಅದೀನಿ ರೀ ಸದ್ಯ. ಇಷ್ಟು ಖುಷಿ ಅನ್ಸತೈತೆ ನನಗೆ, ಖುಷಿ ರೀ. ಯಾವಾಗಾದ್ರೂ ಬೇಸರದಾಗ ಒಂದು ಸ್ವಲ್ಪ ಸಾರಿಗೆ ಒಗ್ಗರಣೆ ಕೊಡೋದು, ಅನ್ನ ಕಚ್ಚೋದು ಅದು ಬೇರೆ ಮಾತು ರೀ. ನನಗೆ ಇಷ್ಟ ಅಂತೇಳಿ ಅದನ್ನ ರೆಸಿಪಿ ಅವ್ರ ದೋಸ್ತನ ಕೈಲೇ ಕೇಳಿ ಅದನ್ನೆಲ್ಲ ರೆಸಿಪಿ ತೊಗೊಂಬಂದು ಮಾಡ್ಕೊಡೋದೈತಲ್ರಿ, ಇದು ಭಾಳ ದೊಡ್ಡಾಗದ್ರಿ. ಏನು ಡೆಡಿಕೇಶನ್ ಭಾಳ ಹಾಕ್ಯಾರ್ರಿ. ಟೈಮ್ ಆಗತ್ತೆ ರೀ ಫ್ರೆಂಡ್ಸ. ನಾವು ಗರ್ಭ ನೋಡೋಕೆ ಹೋಗ ಇದು ಏನು ದಾಂಡ್ಯ ನೋಡ್ಬೇಕು ಅನ್ನೋದೊಂದು ಆಸೆ ಐತಿ. ಹಾಗಾಗಿ ಇಬ್ಬರು ಮಕ್ಳಿಗೆ ಉಣ್ಸಿದ್ನಂದ್ರೆ ಇವ್ರು ಅಷ್ಟೊತ್ತಿ ಗೋಬಿ ರೆಡಿ ಮಾಡ್ತಾರೆ. ರೆಡಿ ಮಾಡಾದ್ಮೇಲೆ ನಾನು ನಿಮಗೆ ಸಿಗ್ತೀನಂತ. ಇಲ್ಲಿ ನೋಡ್ರಿ ಏನು ಚೆಂದ. ಓ ಮಲ್ಲಿಗೆ ಓ ಸಂಪಿಗೆ ಹರಸಿ ಹಾಡುವೆ ನಿನಗೆ ನಾನು.
ಪ್ಲೀಸ್ ಸಣ್ಣದು
ಕಮ್ಮಿ ಆಗೈತಲ್ಲ ಅದು ಫ್ಲವರ್ ಎಷ್ಟಿತ್ತು?
ಹೊಡಿತದು. ಹೊಡಿಬಾರ್ದು, ಹೊಡೆದ್ರೆ ಇದಾಗ್ಬಿಡ್ತೈತಿ.
ವಾವ್. ಹಿಡೀಲಿ. ಗೋಬಿ ರೀ ಟೇಸ್ಟ್ ಮಾಡತ್ತೀನಿ. ಸೂಪರ್ ಆಗೈತಿ ಇದು. ಎಲ್ಲ ಇದು ಒಂಥರ ಇದು ರಸ ಹಾಕಿದ್ದಿದ್ರದ್ದು ಇದು
ಇದು ಕಾರ್ನ್ಫ್ಲವರ್ದು.
ಕಾರ್ನ್ಫ್ಲವರ ಮತ್ತು ರಸ ಮಾಡುತ್ತಾನ.
ಹ್ಞೂ.
ಅದು ಹೆಂಗೆ ಮಾಡೋದು?
ನೀರಾಗ ಹಾಕಿ ಸ್ವಲ್ಪ ಹಾಕ್ಬೇಕು. ಆದ್ರೆ ಜಾಸ್ತಿ ಆಗೈತೆ, ಅದು ಸ್ವಲ್ಪ ಗಟ್ಟಿ ಆಗೈತೆ.
ಹಾಂ, ಅಲ್ಲ ಅದು ಗೋಬಿ ಮಂಚೂರಿ ಸ್ಪೆಷಲ್ ಇರುತ್ತೆ. ನಮ್ಮ ಪ್ರೀತಿಯವ್ರು ಮಾಡಿಕೊಟ್ಟಾಗ ಹೆಂಗೆ ಮಾಡ್ತಾರೆ ಇದು ರಸ ಹೆಂಗೆ ಮಾಡ್ತಾರೆ, ಯಾವ ಥರ ಸೂಪ್ ಹಾಕಿದ್ರೆ ಈ ಥರ ರಸ ಬರಲ್ಲ ಅನ್ಕೋತಿದ್ದೆ ನಾನು.
ಹ್ಞೂ. ಅದಕ್ಕೆ ಇದನ್ನ ಹಾಕ್ಬೇಕು, ರೆಡ್ ಚಿಲ್ಲಿ ಸಾಸ್ ಹಾಕ್ಬೇಕು ಅಂದ್ರೆ ಕಲರ್ ಬರುತ್ತೆ. ನಾವು ಹಾಕಿಲ್ಲ, ಮತ್ತು ಕಲರ್ನ ಹಾಕ್ತಾರೆ ಅದಕ್ಕೆ.
ಇಲ್ಲಿ ಪ್ರೀತಿ ಅನ್ನಕ್ಕಿ ನಾನು ಒಂದ್ಸಲ ಗೋಬಿ ಮಾಡಿಕೊಟ್ಟಿದ್ದವ್ರು ಮಾಡ್ತಾರೆ, ರೆಸ್ಟೋರೆಂಟಲ್ಲಿ ಕೂಡ ಹಾಕಿದ್ರು ಅವರು. ಈ ಥರ ಇದ್ದಿದ್ದು ರಸ ಹೆಂಗೆ ಬರ್ತಿದ್ದು, ಗಟ್ಟಿ ರಸ, ಯಾವ ಸೂಪ್ ಹಾಕಿದ್ರು ಇದು ಬರಲ್ಲಲ್ಲ ಅನ್ನೋದೊಂದು ಡೌಟ್ ಇತ್ತು ನನಗೆ. ಇವತ್ತು ಕ್ಲಿಯರ್ ಆಯ್ತು. ನಮ್ಮ ಮನೆಯವ್ರು ಈಗ ಹೇಳಿದ್ರನ ಅಣ್ಣ
ಹ್ಞೂ. ಸ್ವಲ್ಪ ಉಪ್ಪಾಗಿತ್ತು ಅನ್ಸುತ್ತೆ.
ಉಪಯೋಗ
ಹ್ಞೂ.
ಸೂಪರ್ ಆಗೈತ್ರಿ. ಇನ್ನೊಂದ್ಸಲ ಪೂರ ರೆಸಿಪಿ ಮಾಡೋದು ತೋರಿಸ್ತೀನಂತ, ಯಾವ ಮಸಾಲೆ ಯೂಸ್ ಮಾಡ್ಯಾರ ಏನಿಲ್ಲ ಅಂತೇಳಿ. ಸದ್ಯಕ್ಕೆ ಟೈಮ್ ಆಗೈತ್ರಿ, ಊಟ ಮಾಡಿ ಸಿಗ್ತೀನಿ ಅಂತ. ಬಾಯ್.
ಹ್ಞೂ.
Stop! Stop!